Hi friends, welcome back to my channel. ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಸೊ ಮಕ್ಕಳು ವಿಚಾರ ಅಂತ ಬಂದಾಗ ಈ ಮಗು ಸ್ಟೆಪ್ ಬೈ ಸ್ಟೆಪ್ ಬೆಳೀತಾ ಬೆಳೀತಾ, ಅಂದರೆ ಫಸ್ಟು ಮಕ್ಕಡೆ ಆಗೋಕ್ಕೆ ಶುರು ಆಗುತ್ತೆ, ಆಮೇಲೆ ಅಂಬೆಗಾಲು ಇಡೋಕ್ಕೆ ಶುರು ಮಾಡುತ್ತೆ, ಆಮೇಲೆ ಕುತ್ಕೊಳ್ಳೋಕ್ಕೆ ಶುರು ಮಾಡುತ್ತೆ, ಆಮೇಲೆ ನಡಿಲಿಕ್ಕೆ ಶುರು ಮಾಡುತ್ತೆ, ಈ ಥರ. ಸೊ ಸ್ಟೆಪ್ ಬೈ ಸ್ಟೆಪ್ ಬೆಳವಣಿಗೆ. ಅದರಲ್ಲಿ ಮೊದಲನೇ ಸ್ಟೆಪ್ ಏನಂದರೆ ಮಕ್ಕಡೆ ಆಗುತ್ತೆ, ಕೆಳಗಡೆ ಮಲ್ಕೊಳ್ಳುತ್ತೆ. ಈ ನಮ್ಮ ಹಿರೀಕರು ಹೇಳ್ತಾಯಿದ್ರು, ಕೆಳಗಡೆ ಜಾಸ್ತಿ ನೆಲದಲ್ಲೇ ಬಿಡ್ರಿ ಮಕ್ಕಳನ್ನ, ನೀವು ಎತ್ಕೊಂಡಿರ್ಬೇಡಿ, ಅದೇ ರೂಢಿ ಆಗ್ಬಿಡ್ತಾರೆ ಅಂತ. ಸೊ ಹಾಗಿದ್ದಾಗ ಬರೀ ನೆಲದ ಮೇಲೆ ಬಿಡೋದಕ್ಕೆ ಆಗಲ್ಲ ಅಲ್ವಾ, ಮಗು ಎಲ್ಲಿ ಸ್ವಲ್ಪ ಜಾರ್ ಬಿಡುತ್ತೋ. ಇವಾಗ ಮನೆಯಲ್ಲಿ ಒಬ್ರೊಬ್ರ ಮನೆಯಲ್ಲಿ ಗಾರೆ, ಟೈಲ್ಸ್, ಮಾರ್ಬಲ್, ಗ್ರಾನೈಟ್ ಈ ಥರ ಎಲ್ಲ ಇರುತ್ತೆ. ಸೊ ಎಲ್ಲಿ ಸ್ಕಿಡ್ ಆಗ್ಬಿಡುತ್ತೋ ಮಗು ಅನ್ನೋದು ಭಯ ಇರುತ್ತೆ. ಅದಕ್ಕೋಸ್ಕರ ನಾನಿವತ್ತು ಖುಷಿಗೆ ಸುಮಾರು ತಿಂಗಳುಗಳೇ ಆಯಿತು ಈ ಪ್ರಾಡಕ್ಟ್ನ ತರಿಸು, ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಆದ್ದರಿಂದ ಒಂದು ಯೂಸ್ಫುಲ್ ಪ್ರಾಡಕ್ಟ್ ಬಗ್ಗೆ ರಿವ್ಯೂ ಕೊಡೋಣ, ನಿಮಗೂ ಯೂಸ್ ಆಗ್ಬೋದು ಎಷ್ಟೋ ವ್ಯೂವರ್ಸ್ಗೆ ಅಂದ್ಬಿಟ್ಟು ಇವತ್ತಿನ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ವಿಡಿಯೋ ಶುರು ಮಾಡೋಣ. ಫ್ರೆಂಡ್ಸ್, ನಾನಿವತ್ತು Luvlap number zoo double sided waterproof baby play mat ಬಗ್ಗೆ ರಿವ್ಯೂ ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ನಾನು ಬಂದು ಖುಷಿಗೆ ಈ ಝೂ ಅನಿಮಲ್ಸ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ನಂಬರ್ಸು ಮತ್ತು ಝೂ ಅಂದರೆ ಪ್ರಾಣಿಗಳಿರುವಂಥ ಒಂದು ಮ್ಯಾಟ್ನ, ಪ್ಲೇ ಮ್ಯಾಟ್ನ ತರಿಸಿರೋದು. ಇದು ಡಬಲ್ ಸೈಡೆಡು, ಅಂದರೆ ಎರಡು ಸೈಡೂ ಕೂಡ ನೀವು ಯೂಸ್ ಮಾಡ್ಬೋದು. ಪಾಪುಗೆ ಬೋರ್ ಆಗಬಾರ್ದಲ್ಲ, ಅದಕ್ಕೋಸ್ಕರ. ಖುಷಿ ಮಗಂತೂ ಈ ಮ್ಯಾಟ್ ಹಾಕ್ಬಿಟ್ರೆ ಸಾಕು, ಅವಳ ಪಾಡಿಗಳು ಆರಾಮಾಗಿ ಆಟ ಆಡಿಕೊಂಡು ಇದ್ಬಿಡ್ತಾಳೆ. ನೋಡಿ ಎಷ್ಟು ಖುಷಿ ಖುಷಿಯಾಗಿ ಆಟ ಆಡ್ತಿದ್ದಾಳೆ ಅಂತ. ಹಾಗೆ ಇದೊಂಥರ ಕಾರ್ಪೆಟ್ ಥರನೂ ಆಗುತ್ತೆ, ಪ್ಲೇ ಮ್ಯಾಟ್ ಥರನೂ ಆಗುತ್ತೆ. ಮತ್ತು ಇದಕ್ಕೆ ಡಬಲ್ ಡ್ಯೂರಬಲ್ ಮೆಟೀರಿಯಲ್ ಕೊಟ್ಟಿದ್ದಾರೆ, ಅಂದರೆ ಸಾಫ್ಟ್ ಡ್ಯೂರಬಲ್ ಮೆಟೀರಿಯಲ್ ಇದೆ ಇದು. ಮತ್ತು ಇದು ಬಂದು ವಾಟರ್ ಪ್ರೂಫ್ ಮತ್ತು ಈಸಿ ಟು ಕ್ಲೀನ್ ಕೂಡ ಇದು. ಹಾಗೆ BPA free material ಜೊತೆಗೆ ಟೂ ಸೈಡ್ಸು ಡಿಸೈನ್ ಇದೆ ಅಂತ ನಾನು ಆವಾಗಲೇ ಹೇಳಿದೆ. ಸೊ ಯಾವ ಸೈಡ್ ಬೇಕೋ ಆ ಸೈಡು ನೀವು ಮಕ್ಕಳಿಗೆ ಆಟ ಆಡಲಿಕ್ಕೆ ಅದನ್ನು ಪ್ಲೇ ಮ್ಯಾಟ್ನ ಹಾಕಿ ಬಿಡ್ಬೋದು. ಆರಾಮಾಗಿ ಈಸಿಯಾಗಿ ಒರೆಸ್ಕೋಬೋದು. ಅಂದರೆ ಮಗು ಸುಸ್ಸು ಮಾಡುತ್ತೆ, ಆ ಥರ ಎಲ್ಲ ನೆಂದೋಗ್ಬಿಡುತ್ತೆ, ಆ ಥರ ಎಲ್ಲ ಏನೂ ಟೆನ್ಷನ್ ಇರೋದಿಲ್ಲ. ಆರಾಮಾಗಿ ಕ್ಲೀನ್ ಮಾಡ್ಕೊಬೋದು, ವಾಶ್ ಕೂಡ ಮಾಡ್ಬೋದು. ಅದರಲ್ಲಿ ಅಂಬೆಗಾಲಿಡೋ ಮಕ್ಕಳಂತೂ ನೆಲದ ಮೇಲೆ ಮಂಡಿಗಾಲು ಎಲ್ಲಿ ಇಡ್ಬೇಕಾದ್ರೆ ಸ್ಕಿಡ್ಡಾಗಿ ಬೀಳ್ತಾರೋ ಅಂತ ಇರುತ್ತಲ್ವ. ಸೊ ಇದು ಸ್ಕಿಡ್ ಆಗೋ ಥರ ಆಗೋದಿಲ್ಲ. ಇದರಲ್ಲಿ ಸಾಫ್ಟ್ ಕುಷನಿಂಗ್ ಇರೋದ್ರಿಂದ ಮಗುಗೆ ಪ್ರೊಟೆಕ್ಟ್ ಮಾಡುತ್ತೆ, ಅಂದರೆ ಯಾವುದೇ ರೀತಿ ಸ್ಕಿಡ್ ಆಗೋದಿಲ್ಲ. ಅಂದರೆ ನಾನ್ ಸ್ಲಿಪ್ ಡಿಸೈನ್ ಮಾಡಿದ್ದಾರೆ. ಬೇಬಿ ಸ್ಟೆಪ್ ಹಾಕಿದ್ರೂ ಸೇಫಾಗಿ ಇರುತ್ತೆ. ಮತ್ತು ಈ ಪ್ಲೇ ಮ್ಯಾಟ್ ಬಂದ್ಬಿಟ್ಟು ಕಿಡ್ಸ್ಗೆ ಲಾರ್ಜ್ ಸೈಜಲ್ಲಿ ಇದೆ ಇದು. ಸೊ ಚೆನ್ನಾಗಿದೆ ನೋಡಿ ನೀವೇ. ನೆನ್ನೆ ಖುಷಿಮ ಎಷ್ಟು ಹ್ಯಾಪಿಯಾಗಿ ಆಟ ಆಡ್ತಾ ಇದ್ದಾಳೆ. ಅವಳಿಗೆ ಇದನ್ನು ಹಾಕ್ಬಿಟ್ರೆ ಮಾತ್ರ ಇನ್ನೇನು ಬೇಡ, ಫುಲ್ ಖುಷಿಯಾಗಿ ಆಡ್ತಾಳೆ. ಸೊ ಇವಾಗ ಮಕ್ಕಳಿಗೆ ಅನಿಮಲ್ಸ್ ಆಗಿರ್ಬೋದು, ಮತ್ತು ನಂಬರ್ಸ್ ಆಗಿರ್ಬೋದು, ಮತ್ತು ಇಲ್ಲಿ ನೋಡಿ ಹೈಟಿಂದು ಕೂಡ ಅಲ್ಲಿ ಮೆಜರ್ಮೆಂಟ್ ಅಲ್ಲೇ ಹಾಗೆ ಇದೆ, ನಾವು ಹೈಟ್ ಕೂಡ ನೋಡ್ಬೋದು, ಚೆಕ್ ಮಾಡ್ಬೋದು. ಆದ್ದರಿಂದ ಹಾಗೆ ಇವಳಿಗೆ ಇಲ್ಲಿ ಜಿರಾಫೆ ಆಗಿರ್ಬೋದು, ಅದೆಲ್ಲನೂ ನಾವು ಇವಾಗ ಟಿವಿನಲ್ಲಿ ಕಾರ್ಟೂನ್ ನೋಡೋಕೆ ಬಿಟ್ಟಿರ್ತೀವಿ ನೋಡಿ, ಇಲ್ಲಿ ಜಿರಾಫೆ ಬರ್ತಾಯಿದೆ, ಸೇಮ್ ಅದೇ ಇರೋದ್ರಿಂದ ಅಲ್ಲಿ ಅವಳಿಗೆ ಯಾವುದದು ಯಾವ ಪ್ರಾಣಿ ಅಂದ್ಬಿಟ್ಟು ಗೊತ್ತಾಗುತ್ತೆ. ಹಾಗೆ ಇದನ್ನು ನಾವು ಈಸಿಯಾಗಿ ಕಾಂಪ್ಯಾಕ್ಟ್ ಫೋಲ್ಡಿಂಗ್ ಮಾಡ್ಬೋದು. ಜೊತೆಗೆ ಇದು ಟ್ರಾವೆಲ್ ಫ್ರೆಂಡ್ಲಿ ಕೂಡ. ಸೊ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಈ ಪ್ರಾಡಕ್ಟ್ ಅಂತ ಹೇಳ್ಬಿಟ್ಟು. ಎರಡು ಥರ ಡಿಸೈನ್ ಬರುತ್ತೆ, ಟೂ ಸೈಡು ಡಿಸೈನ್ ಬರುತ್ತೆ. ಹಾಗೆ ತುಂಬ ಥರ ಆಪ್ಷನ್ಗಳು ಕೂಡ ಇದೆ ಮ್ಯಾಟ್ಗಳು. ನಿಮಗೆ ಯಾವ್ಯಾವ ಥರ ಆಪ್ಷನ್ ಬೇಕು, ಝೂ ಪ್ರಾಣಿಗಳಿರೋ ಥರ ಬೇಕಾ, ಇಲ್ಲ ಬೇರೆ ಥರ ಮ್ಯಾಟ್ ಬೇಕಾ, ಸೊ ತುಂಬ ಆಪ್ಷನ್ ಇದೆ. ಬೇಕು ಅಂತಂದರೆ ನೀವು ಚೆಕ್ ಮಾಡ್ಬೋದು. ಅಮೆಝಾನ್, ಫ್ಲಿಪ್ಕಾರ್ಟ್ ಹಾಗೆ Luvlap ವೆಬ್ಸೈಟಲ್ಲಿ ಚೆಕ್ ಮಾಡ್ಬೋದು. ಹಾಗೆ ನಾನು ಪರ್ಚೇಸ್ ಲಿಂಕ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ಒಂದ್ಸರಿ ಚೆಕ್ ಮಾಡಿ. ನಾನಂತೂ ಇದು ಅಮ್ಮ ಅದಿರೋದಾಗ ಊರಿಗೆ ಅದನ್ನು ತೊಗೊಂಡು ಹೋಗ್ಬಿಟ್ಟಿದ್ದೆ. ಯಾಕೆಂದರೆ ಖುಷಿ ಆರಾಮಾಗಿ ಅದರಲ್ಲಿ ಆಟ ಆಡ್ಕೊಂಡು, ಖುಷಿ ಗಾನು ಇಬ್ಬರು ಅದ್ರ ಮೇಲೆ ಆಟ ಆಡ್ಕೊಂಡು ಅವ್ರ ಪಾಡಿಗೆ ಅವ್ರು ಇರೋರು. ಅವಳಿಗೆ ಕಂಫರ್ಟಬಲ್ ಅಂತ ಅದು ಫೀಲ್ ಆಗ್ತಾಯಿತ್ತು, ಚೆನ್ನಾಗಿತ್ತು ಕೂಡ ಅದು. ಸೊ ಆದ್ದರಿಂದ ಇವಾಗ ಆಲ್ಮೋಸ್ಟ್ ತುಂಬ ಜನ ತಗೊತಾ ಇದ್ದೀರಾ. ನಾನು ಸುಮಾರು ಜನರ ಮನೆಯಲ್ಲೂ ನೋಡಿದ್ದೀನಿ, ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಇಲ್ಲೇ ಕೊಲೀಗ್ಸ್ ಆಗಿರ್ಬೋದು, ಅವ್ರ ಮನೆಗಳಲ್ಲೆಲ್ಲ ನಾನು ಈ ಥರ ಮ್ಯಾಟ್ಗಳನ್ನ ನೋಡಿದ್ದೀನಿ. ಗೊತ್ತಿಲ್ಲದೆ ಇರೋರಿಗೆ ಒಂದಷ್ಟು ಯೂಸ್ಫುಲ್ ಆಗಲಿ, ಇಲ್ಲ ಇವಾಗ ಹೊಸದಾಗಿ ಅಮ್ಮ ಆಗ್ತಿರೋರು, ಇನ್ನು ಡೆಲಿವರಿ ಆಗ್ತಾ ಇರೋರು ಅವ್ರಿಗೆ, ಇಲ್ಲ ಮಕ್ಕಳು ಒಂದೇ 3 ಮಂತ್ಸ್ ಆದಮೇಲೆ ಇದು ನಿಜವಾಗ್ಲೂ ಯೂಸ್ಫುಲ್ ಆಗುತ್ತೆ. ಮಗು ಒಂಚೂರು ಮಕ್ಕಡೆ ಆಗ್ತದೆ, ಅಂಬೆಗಾಲಿಡ್ತದೆ ಅನ್ನುವಾಗ ಇದು ನಿಜವಾಗ್ಲೂ ಯೂಸ್ಫುಲ್ ಆಗುತ್ತೆ. ಯಾಕೆಂತಂದರೆ ಇದು ಸ್ಕಿಡ್ ಆಗಲ್ಲ ಯಾವುದೇ ಕಾರಣಕ್ಕೆ, ವಾಟರ್ ರೆಸಿಸ್ಟೆನ್ಸು, ಮಕ್ಕಳೇನಾದ್ರು ಪುಸ್ ಮಾಡಿದ್ರು ಕೂಡ ಯೂಸ್ಫುಲ್ ಆಗುತ್ತೆ ಇದು. ಅಂದರೆ ಯಾವುದೇ ರೀತಿ ಇದಾಗಲ್ಲ, ಅಂದರೆ ಸಕ್ ಮಾಡಲ್ಲ ಅದು ಮ್ಯಾಟು, ವಾಟರ್ ಪ್ರೂಫ್ ಆಗಿರೋದ್ರಿಂದ. ಆದ್ದರಿಂದ ಸೊ ನಾನು ಹೈಲಿ ರೆಕಮೆಂಡ್ ಮಾಡ್ತೀನಿ ಫ್ರೆಂಡ್ಸ್, ಓಕೆನಾ. ಸೊ ಇದೊಂದು ಬೆಸ್ಟ್ ವಿಡಿಯೋ ಆಗಿತ್ತು ಅಂತ ಅಂದ್ಕೊಳ್ತೀನಿ ನಿಮ್ಮೆಲ್ರಿಗೂ ಒಂದು ರಿವ್ಯೂ ವಿಡಿಯೋ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಇರಲಿ, ಶೇರ್ ಇರಲಿ, ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಾನೊಂದು ಇನ್ನೊಂದು ಹೊಸ ವಿಡಿಯೋ ಒಂದಿಗೆ ಸಿಗ್ತೀನಿ, ಹೊಸ ಪ್ರಾಡಕ್ಟ್ ವಿಡಿಯೋ ಒಂದಿಗೆ ಸಿಗ್ತೀನಿ. Thank you for watching. Bye.